ಇದು ಶಿವಮೊಗ್ಗ ಜಿಲ್ಲೆಯಲ್ಲಿ ಶರಾ ಸಾಗರದ ಪಕ್ಕ, ಸಾಗರದ ಪಕ್ಕ ಅಂತಂದರೂ ಜೋಗ್ ಫಾಲ್ಸ್ ಪಕ್ಕ ಇರುವಂಥ ಯಾರೋ ಗಿರೀಶ್ ಅವರ ಒಳ್ಳೆಮೆಣಸು ನರ್ಸರಿ ತುಂಬ ಚೆನ್ನಾಗಿದೆ. ಭಾರಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಹತ್ತು ಎಕರೆ ಮೇಲೆ ಇರ್ಬೋದು, ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ. ಇದು ನೋಡಿ, ಶರಾವತಿ ನದಿಯ ಹಿನ್ನೀರು, ಶರಾವತಿ ನದಿಯ ಹಿನ್ನೀರು. ಇವರಿಗೆ ನರ್ಸರಿಗೆ ನೀರೇ ಇರಲಿಲ್ಲ ಬಂತೆ ಕಳೆದ ವರ್ಷ. ನೋಡಿ, ಗಿಡ ಎಲ್ಲ ಅರಿಶಿನ ಆಗಿದೆ. ಇಷ್ಟು ಹಿನ್ನೀರಿದ್ರೂ ತುಂಬಿಲ್ಲ, ನದಿ ಭರ್ತಿಯಾಗಿಲ್ಲ. ಇದೇ ಥರ ತುಂಬ ಚೆನ್ನಾಗಿದೆ. ಕಾಂಟ್ಯಾಕ್ಟ್ ನಂಬರ್ ಆಮೇಲೆ ಹಾಕ್ತೀನಿ. ಕಾಂಟ್ಯಾಕ್ಟ್ ನಂಬರ್ ಆಮೇಲೆ ಹಾಕಿ ಡೀಟೇಲ್ಸ್ ಕೊಡ್ತೀನಿ. ಯಾರಾದರೂ ಬಳ್ಳಿ ಗಿಳ್ಳಿ ತೆಗೆಯೋದು ಇಷ್ಟ ಇದ್ದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಗಿರೀಶ್ ಅಂತ ಹೆಸರು.
ಈ ವರ್ಷ ಅದಕ್ಕೆ ರಗಳೆ ಬೇಡ ಅಂತ.
ಏನಮ್ಮ ಇದು ನೀರಿಗೆ ತುಂಬಿಲ್ವಾ?
ಇಲ್ಲ ಇಲ್ಲ, ಅದಷ್ಟು ಫುಲ್ ಆಗ್ಬೇಕಲ್ಲಿ ಕಾಣುತ್ತಲ್ಲ ಮಾರ್ಕ್.
ಅದೇ ಯಾವಾಗ ಆಗೋದು ಇನ್ನು?
ಅದು ಈ ಮಳೆ ಫುಲ್ ಆಗ ಮಳೆ ಆದ್ರೆ ಫುಲ್ ಆಗ.
ಇದು ತಾರ್ ರೋಡ್ ಥರ ಎಂತ ತಾರ್ ಥರ ಇರೋದು, ಮಸಿ ಕರಿ ಥರ
ಏನು ಅದು ಕಲ್ಲು ಕಲ್ಲು ಕರೆ ಕಲ್ಲು ಹಾಸಪ್ಪ.
ಕಲ್ಲು ಆ ಥರ ಇದೆಯಾ? ಒಂದು ಓ ಮೊದಲೆಲ್ಲ ಮುಳುಗಡೆ ಆಗಿದೆ.
ಅವಾಗೆಲ್ಲ ಮುಳುಗಡೆ ಆದ ಜಾಗ
ಇದೆಲ್ಲ ಜನ ಇದ್ರ ವಾಸ, ಇದೆಲ್ಲ ತೋಟಗಳಾಗಿದ್ವಾ?
ಅಲ್ಲೆಲ್ಲ ಮನೆ ಆಗಿದ್ದು, ಮನೆ ತೋಟ ಎಲ್ಲ.
ಅವರೆಲ್ಲ ಎಲ್ಲಿ ಹೋದ್ರೀಗ?
ಅವರೆಲ್ಲ ಕೊರಿಯರ ತಗೊಂಡು ಯಾವ ಬದಿಗೆಲ್ಲ ಹೋದ್ರ.
ಹೌದಾ, ಅವರೆಲ್ಲ ಹೋದರು ಇಲ್ಲಿಂದ. ಈಗ ನೀವು ಆ ಕಡೆಯಿಂದ ಈ ಕಡೆ ಬಂದ್ರಿ.
ನಾವು ಈ ಆ ಕಡೆ ಬಂದು ನಮ್ಮ ಅಪ್ಪ ಅಮ್ಮ ಸೊಕ್ಕು ಹೆಚ್ಚಾಗಿ ಬಂದಿದ್ದಲ್ಲಿ.
ಸೊಕ್ಕೆ ಹೆಚ್ಚಾಗಿ ಬಂದಿದೆ ಅಂತ ಹೇಳ್ತೀರಾ.
ಈಗ ನೋಡಿ, ಈ ಕಡೆ ಎಷ್ಟು ಪಣೀರ್ ಬಂದಿದೆ ಅಷ್ಟು ಒಂದು.
ಇದೆಲ್ಲ ಒನ್ನ ಪನ್ನೀರ್ ಒನ್ನ ಫ್ರೆಂಡ್ಸ್, ಇದೆಲ್ಲ ಪನ್ನೀರ್ ಒನ್
ಇಲ್ಲ ಇಲ್ಲ, ಅದು ಬೇಸಿಗೆಯಲ್ಲಿ ಒಣಗಿತ್ತಲ್ಲ, ಅದು ಈ ಗೋಡ ಹೊಡೆದ್ರೆ ಸರಿ ಆಗುತ್ತೆ. ಆಗಲ್ಲ.
ಬೋರ್ಡು.
ಅದು ನೀವು ಆ ಥರ ಆಗೋದಂದ್ರೆ ನಾನು ನಿನ್ನೆ ಒಂದ್ ಎರಡು ಬಳ್ಳಿ ತೆಗೆದು ಹೊಂದಿದ್ವಿ, ಅದು ಆ ಥರ ತೋರಿಸ್ತಿದೆ. ಆ ಥರ ಎಲ್ಲಿ ಇಲ್ಲ. ಆ ಥರ ಬಂದ್ರೆ ಮಾತ್ರ ಉಳಿಯಲ್ಲ.
ಬರೀ ಬೋರ್ಡು ಒಂದೇ ಹೊಡೆಯೋದಾ?
ಹಾ, ಗೋಡ ಈಗ ಈ ಟೈಮಲ್ಲಿ ಅದೇ ಸಹಿ ಅಲ್ಲ ತರಕಾರಿ.
ಬೇರೆ ಯಾವ ಸ್ಪ್ರೇ ಇಲ್ಲ
ಕಳೆದ ವರ್ಷ ಒಳ್ಳೆ ಫಸಲು ಜಾಸ್ತಿ ಸಿಕ್ತಾ?
ಚೆನ್ನಾಗಿ
ಈ ವರ್ಷ?
ಫಸಲು ಇನ್ನೂ ಆಗುತ್ತೆ ಆಗುತ್ತೆ, ಲೇಟ್ ಮಳೆ ಅಲ್ಲ.
ಈಗ ನೀವು ಡ್ರಿಪ್ ಆಗಿದ್ದಾರೆ, ನಿಜವಾಗಿ ನೀರು ಸಿಗ್ತದೆ.
ಎರಡು ತಿಂಗಳು ಅಷ್ಟು ಸಿಗಲ್ಲ.
ಈ ಶರಾವತಿ ಇನ್ನು ಶರಾವತಿ ನೀರಿದ್ರೂ ಸಿಗಲ್ವಾ?
ಶರಾವತಿ ನೀರೆಲ್ಲಿ ಇರುತ್ತೆ? ಇಲ್ಲಿಂದ ಹತ್ತು ಹದಿನೈದು ಕಿಲೋಮೀಟರ್ ಹೋಗುತ್ತಲ್ಲ.
ಓ,
ಅದ್ರಲ್ಲಿ ಎಂಡಿಗೆ ಹೋಗಿದೀವಿ ನಾವು, ಆ ಎಂಡಲ್ಲೂ ನೀರಿಲ್ಲ.
ಇದು ಹಳ್ಳ ತೋಡಿರೋದಮ್ಮ ಅಲ್ಲ, ಹಂಗೆ ಇದ್ದಿದ್ದು ಅದು ಒಳೆ.
ಯಾವುದು?
ಇದು
ಅಲ್ಲಲ್ಲ, ಅದು ಮುಳುಗಡೆನೆ ಅದು.
ಮುಳುಗಡೆ ಆಗಿ ಅಲ್ಲಿ ಗುಂಡಿ ಹಂಗಾಯ್ತು ಅಂತ.
ಅಲ್ಲಿ ಗುಂಡ್ಯ ಸಾವಿರಾರು ಅಡಿ ಅಡಿ ಇದೆ, ಹೇಳಕ್ಕಾಗಲ್ಲ. ನೀರು ಫುಲ್ಲ.
ಇದೇನು ಕುದುರೆಮುಖದ ಇದು ಇದು ಇದ್ರಿಂದ
ಅದು ಹೋದಂಗೂ ಆಳ ಇದೆ ಕೆಳಗಡೆ.
ತುಂಬ.
ಮೇಲೆ ಲೆವೆಲ್ ಕಂಡಂಗೆ ಕಾಣುತ್ತೆ ಅದು.
ಓ
ಕೆಳಗಿಂದ ಒಂದಿಷ್ಟು ಜಾಗಕ್ಕೆ ಹೋದ್ರೆ ನಾವು ಕೆಳಗೆ ಮೇಲ್ ಬರಲ್ಲ.
ಓ ಓ
ಈ ರೈಟರ್ ಎಲ್ಲ ಗೊತ್ತಿಲ್ದಿದ್ದಾರು ಬರ್ತಾರೆ ಹೊರಗಡೆ ಎಲ್ಲ ಬಡ್ಡೆ ಮಾಡಕ್ಕೆ.
ಹಾಂ ಹಾಂ ಈ ನೀರು ತಿಳಿ ತಿಳಿಯಾಗಲಿಕ್ಕೆ ಒಂದು ಎರಡು ಮೂರು ತಿಂಗಳು ಬೇಕಾ?
ಹಾ, ಏನು ಕ್ಲೀನಾ?
ನೀರು ತಿಳಿಯಾಗಲಿಕ್ಕೆ ಅದು ಅಲ್ಲ ಅಲ್ಲ, ಒಳೆ ಒಳೆ ನೀರು ತಿಳಿಯಾಗಲಿಕ್ಕೆ.
ಅದೇ ತಿಳಿ ಆಗಕ್ಕೆ ಇನ್ನು ಮಳೆ ಕಡಿಮೆ ಆದ್ರೆ ತಿಳಿ ಆಗುತ್ತೆ.
ಹಾಂ
ಇಲ್ದಿದ್ರೆ ಹೀಗೆ
ಓಕೆ. ಮೆಣಸ್ಕಿಯವರೆಲ್ಲ ನೀವಾ
ನಾವು ಕೊಯ್ಯಲ್ಲ, ಬೇರೆ ಕಡೆ ತರ್ತಾರೆ.
ಹೊರಗಡೆಯಿಂದ?
ಮೂರು ನಾಲ್ಕು ಬ್ಯಾಚ್ ಇದೆ.
ಇಲ್ಲಿ ಕೇರಳದಿಂದ ಬರ್ತಾರಾ?
ಕೇರಳದಲ್ಲ, ನಮ್ಮೂರಲ್ಲಿ.
ಓಕೆ.
ಕೊಯ್ಯಕ್ಕೆ ಈಸಿ ಇದೆ ಅಂತ
ಈ
ಮೆಣಸಿಗೆ ಇದು ಹಾಕ್ಕೊಂತಾರೆ ಏಣಿಗೆ.
ಏನು ಅದೇ
ಈಗ ಚಿಕ್ಕ ಗಿಡ ಅಲ್ವಾ, ಎಷ್ಟು ವರ್ಷ ಆಯ್ತು ಇದು ಮಾಡಿ?
ಇದೊಂದು ಏಳೆಂಟು ವರ್ಷ ಆಯ್ತು.
ಏಳೆಂಟು ವರ್ಷಕ್ಕೆ ಇಷ್ಟೇ ಬಂದಿದೆ ಅಂಬು?
ನಮ್ದದು ಬಟ್ಟೆ ಬಟ್ಟೆಗೆ ಏನು ಹಾಕದೆ ಅದು ಬಾ ಅಂದ್ರೆ ಬರ್ತೈತ. ಈ ವರ್ಷ ಸ್ವಲ್ಪ ಖುಷಿ ಮಾಡ್ಸಿದಾರೆ ಗೊಬ್ಬರ ಪೊಬ್ಬರ ಹಾಕಿ.
ಓಹೋ.
ಅದು ನಟ್ಟಂಗೆ ಬಿಟ್ಟು ಹೋದ್ರೆ ಅದು ಫಸಲು ಕೊಡಂದ್ರೆ ಕೊಡಲ್ಲ.
ಓ, ಇವರೆಲ್ಲಿರೋ ಸಾವುಕಾರಲ್ಲಿರೋದಮ್ಮ?
ಸಾವ್ಕಾರ ಸಾವಿರ ಅವ್ರಿಗೆ ಆರಾಮಿಲ್ಲ.
ಸಾಗರ ಆರಾಮಿಲ್ಲ. ಓ, ಆರಾಮಿಲ್ಲ ಅಂತೆ ಸಾವುಕಾರಿಗೆ. ಬಂದರೆ ಇವರೇ ಮೇಯ್ನ್. ಈಗ ನಾನು ವೀಡಿಯೋದಲ್ಲಿ ತೋರಿಸಿದ್ವಿ ಅಮ್ಮನೇ ಮೇಯ್ನ್. ಅವ್ರನ್ನ ಬಂದರೆ ಅವರೇ ಇಲ್ಲಿ ಮಾತಾಡ್ಸ ಎಲ್ಲ ಮಾತಾಡಿಸ್ತಾರೆ.
ನಾವೆಲ್ಲ
ಕೊನೆಗೆ ಅವ್ರ ಮ್ಯಾನೇಜರ್ ಹತ್ರ ಕರ್ಕೊಂಡು ಹೋಗ್ತಾರೆ. ತೋಟನ ಮಾತ್ರ ಪಾಪ ಚೆನ್ನಾಗಿ ತೋರಿಸ್ಕೊಟ್ರು, ಎಲ್ಲ ವೆರೈಟೀಸ್ನೆಲ್ಲ ಹೇಳ್ಕೊಟ್ರು. ತುಂಬ ಖುಷಿಯಾಗುತ್ತೆ ತೋಟ ನೋಡಲಿಕ್ಕೆ. ಮೊದಲೊಂದು ಒಂದು ಹತ್ತು ಹದಿನೈದು ವರ್ಷಗಳ ಹಿಂದೆ ನಮ್ಮ ಕೊಡಗಲ್ಲಿ ಹೀಗೆ ಇದ್ದಿದ್ದಲ್ವ.
ಸರಸ್ವತಿ ಅಲ್ಲ.
ನೀರು ಬಂದು ಹೋಗೋದು ಫುಲ್ ಆಗುತ್ತೆ ಅಲ್ಲಿ.
ಹಾಂ ಹಾಂ
ಇದು ಸರವತಿ ನೀರಿದೆಯಾ? ಯಪ್ಪ ನೋಡಿ ಫ್ರೆಂಡ್ಸ್, ಸರವತಿ ನೀರಂತೆ ಇಲ್ಲಿ ಕಾಣ್ತಾ ಇದೆಯಾ?
ಅದೇ ಫುಲ್ಲಾಗಿ ಬಂದಿದೆ ಅಲ್ಲಿವರೆಗೆ.
ಇಲ್ಲಿ ಮೇಲೆ ಒಂದು ನೂರಡಿ ಆಳ ಇರ್ಬೋದು.
ನೀರು ಕರೆಕ್ಟಾಗಿದ್ದರೆ ಇನ್ನೂ ಬೆಳವಣಿಗೆ ಆಗುತ್ತೆ.
ಬೆಳವಣಿಗೆ ಆಗುತ್ತೆ. ಇಲ್ಲ ಇಲ್ಲ, ಇನ್ನೂ ಆದರೂ ಆಗುತ್ತೆ ಆಗುತ್ತೆ.
ನೀರು ಇನ್ನಾಗುತ್ತೆ. ನೀರಿನ ಕಷ್ಟ ಜಾಸ್ತಿ.
ಅಲ್ಲ, ಮರ ಮರ ಕರೆಕ್ಟ್ ಅಲ್ಲ, ಗಾಳಿ ಗಾಳಿ ಇಲ್ಲ ಸಿಗಲ್ಲ.
ಗಾಳಿ ಆದ್ರೂ ಒಂದ್ ಎರಡ್ ಮೂರ್ ಮರ ಬಿದ್ದಿದಾವ್.
ಹಾಂ ಹಾಂ
ಗಣೇಶನ, ನಿಮ್ಗೆ ಏನು ಅನಿಸುತ್ತೆ ಈಗ ಬಳ್ಳಿ ನೋಡಿ ಖುಷಿ ಆಗುತ್ತಾ? ನಮ್ಮ ಕೊಡಗಿದ ನೆನಪು ಬರುತ್ತಾ ಒಂದು ಹತ್ತು ಹದಿನೈದು ವರ್ಷದ ಹಿಂದೆದು?
ಹ್ಞೂ ಕೊಡಗಲ್ಲಿ ಈ ಥರ ಇತ್ತು, ಇವಾಗ ಎಲ್ಲ ಕಾಯಿಲೆ ಬಂದು
ಅಲ್ಲ ಗಣೇಶಣ್ಣ ಸರಿ ಆಗುತ್ತೆ. ಖುಷಿ ಆಯ್ತಾ ಈಗ ಕೊಡಗಲ್ಲಿ ನೋಡಿ? ಈಗ ಏನ ಏನಂತೀರ ಈಗ?
ಕೊಡಗು ಮೊದಲೆಲ್ಲ ಇದೇ ಥರ ಇತ್ತು ಕೊಡಗಲ್ಲಿ, ಈಗೆಲ್ಲ ಕಾಯಿಲೆ ಎಲ್ಲ ಬಂದು ಸ್ವಲ್ಪ ಇದೇ ಥರ ಆಗ್ಬೋದು ಅಂತ ಆಗುತ್ತೆ ಪುನಃ.
ಈಗ ನೋಡು, ಹ್ಞೂ ಚೆನ್ನಾಗಿದೆ, ಖುಷಿ ಆಯ್ತಾ ತೋಟ ನೋಡಿ?
ಓ, ಭಾರಿ ಚೆನ್ನಾಗಿದೆ, ಭಾರಿ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿ ಮಾಡಿದಾರಲ್ವಾ? ನೋಡಿ ಫ್ರೆಂಡ್ಸ್, ರೈತ ಬಾಂಧವರು ದಯವಿಟ್ಟು ನೋಡಬೇಕು. ಇದನ್ನ ಹಾಕಿ ತುಂಬ ಕಷ್ಟಪಟ್ಟು ಮಳೆನೂ ಹಾಕಿದ್ದೀನಿ. ಯಾಕಂತಂದರೆ ಬಳ್ಳಿಗಳು ತೆಗೆದಾದ್ರೆ ಇಲ್ಲಿ ಬನ್ನಿ, ತುಂಬ ಚೆನ್ನಾಗಿದೆ, ಹೆಲ್ದಿಯಾಗಿದೆ ನೋಡಿ, ಬರಲೇಬೇಕು. ಎಲ್ಲೆಲ್ಲೋ ಹೋಯ್ತೀವಿ ನಾವು, ಬೆ ಮೈಸೂರು, ಬೆಂಗಳೂರು ಅಲ್ಲಿ ಇಲ್ಲಿ. ದಯವಿಟ್ಟು ಕೊಡಗಿನವರು ಏನು ನಮ್ಮ ಅಲ್ಲಿಂದ ಬಿಟ್ಟರೆ ಒಂದು ಸೆವೆ ಸಿಕ್ಸಿಂದ ಸೆವೆನ್ ಅವರ್ಸ್, ಒಂದು ಸಿಕ್ಸ್ಟಿ ಕಿಲೋಮೀಟ್ರ್ ಸೆವೆಂಟಿ ಕಿಲೋಮೀಟ್ರ್ ಸ್ಪೀಡಲ್ಲಿ ಬಂದರೆ ಸೆವೆನ್ ಅವರ್ಸ್ ಜರ್ನಿ ಇದೆ. ಬನ್ನಿ ದಯವಿಟ್ಟು, ಅಲ್ಲಿ ನೋಡಬೇಕು, ಖುಷಿಯಾಗುತ್ತೆ. ಖುಷಿಯಾದಾಗ ಈ ಥರ ಬಳ್ಳಿ ಎಲ್ಲ ನೋಡಿದರೆ ಕೃಷಿಯತ್ತ ಒಲವು ಹೆಚ್ಚಾಗುತ್ತೆ. ನಾನು ಮಾಡಬೇಕು ನಾನು ಮಾಡ್ಬೇಕಂತೇಳೋ ಒಂದು ಛಲ
ಭಾವನೆ ಬರ್ತದೆ.
ಇರುತ್ತೆ ಮತ್ತು ಭಾವನೆಗಳು ಬರುತ್ತೆ. ನೋಡಿ, ಖುಷಿಯಾಗುತ್ತೆ.
ಈಗ ಬಾಸ್ಕೆಟಲ್ಲಿ ಎಷ್ಟು
ದಯವಿಟ್ಟು
ಏನು
ಬೆಂಗಳೂರು, ಮೈಸೂರು ಎಲ್ಲ ಜಾಬ್ಗಳಿಗೆ ಸೇರ್ಕೊಬಿಟ್ಟಿದ್ದೀವಿ.
ಕಡ್ಡಿಯಾ? ವೆರೈಟಿ ಎಲ್ಲ ನಾವು ಒಂದೇ ಕಡ್ಡಿ ಹಾಕೋದು, ಸಪ್ರಿ ಎರಡೇ ಕಡ್ಡಿ ಸಿಗಲ್ಲಲ್ಲ ಜಾಸ್ತಿ ಬಳ್ಳಿ, ಹೊರಗಡೆ ಎಲ್ಲೂ ಸಿಗಲ್ಲ.
ಮುಂದಿನ ಪೀಳಿಗೆ ಉಳಿಬೇಕಾದ್ರೆ ಈ ಥರ ಕೃಷಿ ಎಲ್ಲ ಮಾಡಬೇಕು,
ನಮ್ಮ ತೋಟದ ಬಳ್ಳಿ ಹಾ ಇಲ್ಲಿ ಮಾತ್ರ.
ಬದುಕಬೇಕು. ಹಿರಿಯರು ಏನು ಮಾಡಿದ್ದಾರೆ ಅದನ್ನ ಉಳಿಸ್ಕೊಂಡು ಹೋಗ್ಬೇಕು. ಆಲ್ರೆಡಿ ಈಗ ಕೊಡಗಿನಲ್ಲೆಲ್ಲ ಭತ್ತದ ಗದ್ದೆಗಳೆಲ್ಲ ತೋಟಗಳಾಗಿ, ಅಡಿಕೆ ತೋಟಗಳಾಗಿ ಪರಿವರ್ತನೆಗೊಂಡಿದೆ. ಅಡಿಕೆಗೂ ಇದೇ ಥರ ಮಾಡ್ಬೋದು. ಮೆಣಸು ಬಳ್ಳಿ ಲೇಬರ್ ಸಮಸ್ಯೆ ಇರೋದು ನಿಜ, ಕಷ್ಟಪಟ್ಟರೆ ಎಲ್ಲ ಮಾಡ್ಬೋದು.
ಮನ್ಮನೆ ನಮ್ದು
ಈಗ ನೋಡಿ, ನಮ್ಮ ಬ ಕೊಡಗಿನಲ್ಲಿ ಬಳ್ಳಿಗಳು ಸ್ವಲ್ಪ ಬರ್ತಾ ಇದ್ದಾವೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ನಮ್ಮಲ್ಲಿ ಲೋಕಲ್ ಬಿಟ್ಟು ಮಣ್ಣಿನ ವ್ಯತ್ಯಾಸದಿಂದ ಬಳ್ಳಿಗಳು ಚೆನ್ನಾಗಿ ಬರ್ಬೋದು ಅಂತ ಆಗುತ್ತೆ.
ಅಲ್ಲಮ್ಮ, ಈಗ ನಾವು ಈಗ ನಿಮಗೆ ನಡಿಲಿ ಮೊದಲು
ತುಂಬ ಚೆನ್ನಾಗಿದೆ, ನೋಡೋಣ.
ಈಗ ಆ ಥರ ಇದೆಯಾ ಚೇಂಜ್ ಇರೋದು?
ಈಗ ನಿಮ್ಗೆ ಯಾವ್ದು ಈಗ ಬಳ್ಳಿ ಯಾವ್ದು
ಅಲ್ಲಿ ಅವ್ರೀಗ ಬಾಸ್ಕೆಟ್ ಮಾಡಿರೋ ಜಾಗ ಬಳ್ಳಿಗಳು ನೋಡೋಣ. ಈಗ ಅಲ್ಲಿ ಕರ್ಕೊಂಡು ಹೋಗಿಲ್ಲ ಅವ್ರು, ಫಸ್ಟ್ ತೋಟ ಡೆಮೋ ತೋರಿಸಿದ್ರು.
ಬಳ್ಳಿಗಳು ಬೇರೆ ಬೇರೆ ಚೆನ್ನಾಗಿದೆ. ಆದ್ರೆ ಈ ವರ್ಷ ಮಳೆ ಲೇಟ್ ಆಗಿದೆ, ಸ್ವಲ್ಪ ಗಿಡ ಗಿಡ ಇದೆ, ಗಿಡ ನೋಡಿ.
ನೋಡೋಣ, ಕರ್ಕೊಂಡು ಹೋಗ್ತೇನೆ ಅಲ್ಲಿಗೆ. ತುಂಬ ಚೆನ್ನಾಗಿದೆ, ಭಾರಿ ಖುಷಿಯಾಗುತ್ತೆ.
ಸೈಡ್ ಹೋಗ್ಬೇಡಿ, ದರ ಇಕ್ಕೆ ಸೈಡು ದರ ಇಟ್ಟೆ ಗಾಡಿಗೇನು ಇಲ್ಲ,
ನೀವು ನೋಡಿ, ಶರಾವತಿ ನೀರು ನಿಲ್ಲೋ ಜಾಗ ಕಾಣೋದೇ ಇಲ್ಲ, ಎಲ್ಲಿ ಎಲ್ಲಿ ಕಾಣೋದೇ ಇಲ್ಲ.
ಹೇಳಕ್ಕಾಗಲ್ಲ. ಸೈಡ್ ಜರಿಬಿಟ್ರೆ ನಾವು ಎಷ್ಟು ಹುಷಾರಿದ್ರು ಸಾಕಾಗಲ್ಲ.
ನೂರೈವತ್ತು ಇನ್ನೂರು ಅಡಿ ಇರ್ಬೋದು.
ನಮ್ಗೆ ಅಭ್ಯಾಸ ಇದೆ.
ಹೌದೌದು, ನಿಜ. ಹೋಗ್ಬಾರ್ದು, ಮಳೆ ಎಲ್ಲಿ ಬಿರ್ಕ್ಬಿಡುತ್ತೆ ಅಂತ ಗೊತ್ತಾಗಲ್ಲ.
ಹ್ಮ್ ನಮ್ಗಾರು ಅಭ್ಯಾಸ ಇದೆ ಅಲ್ಲ, ಹೊರಗಡೆ ಬಂದವರಿಗೆ ಗೊತ್ತಾಗಲ್ಲ.
ಹ್ಞೂ, ಅಲ್ಲಿ ಈಜೋಕ್ಕಾಗೋದಿರೋ ಜಾಗ ಉಂಟು, ಬರೀ ಕಡ್ಡಿ ಕಾಸು.
ಈಜಕ್ಕಾಗಲ್ಲ, ಸೀದಾ ಮುಳುಗಡೆ
ಅದೇ ಹೇಳಿದೆ, ಕಡ್ಡಿ ಕಾಸನೇ ಇರೋದಲ್ಲಿ.
ಅಂತದೂ ಇಲ್ಲ. ಅದು ಹೆಣ ಸಿಕ್ಕೋದು ಕಷ್ಟ ಕಡೆ.
ಓಹೋ, ಏನು ಅಷ್ಟು ಆಳ ಇದೆಯಾ ಅದು?
ಈ ತರ ಆಳ ಇದೆ, ಎಲ್ಲಿಗೆ ಹೋಗುತ್ತಂತ ಈ ಮಳೆಯಲ್ಲಿ ಗೊತ್ತಾಗಲ್ಲಲ್ಲ, ಹರಿದು ಹೋಗ್ಬಿಡುತ್ತಲ್ಲ.
ಓ ಹಾಂ, ಅದೇ. ಎಷ್ಟು ಕಿಲೋಮೀಟ್ರ್ ಇದೆ ಇಲ್ಲಿಂದ ಹಿನ್ನೀರಿಗೆ?
ನೀರು ಎಲ್ಲಿ ಎಲ್ಲಿ ಜೋಗದಿಂದ ಸ್ಟಾರ್ಟ್ ಸರ್.
ಹಾಂ, ಎಷ್ಟು ಕಿಲೋಮೀಟ್ರ್ ಇದೆ ಜೋಗ ಇಲ್ಲಿಂದ?
ಎಲ್ಲಿ ಎಲ್ಲಿ ಜೋಗ ಇಲ್ಲಿಂದ ಮೂವತ್ತು ಮೂವತ್ತೈದು ಇದೆ.
ಓ, ಅಷ್ಟೇ ಇರೋದ್ಯಾ?
ಹ್ಮ್
ಬನ್ನಿ ಫ್ರೆಂಡ್ಸ್, ಈಗ ಅವರು ಬಾಸ್ಕೆಟ್ ಮಾಡಿರೋಂಥ ಜಾಗ ನೋಡೋಣ, ಕರ್ಕೊಂಡು ಹೋಗ್ತಿದ್ರೆ
ಇಲ್ಲಿ ಬರ್ಲಿ ಕೆಳಗಡೆ ಬಾಯ್, ಇಲ್ಲೇ ಹೋಗಿ.
ನೋಡೋಣ. ಇಲ್ಲಿ ಕೆಳಗಡೆಯಿಂದ ಹೋಗ್ಬೇಕು. ನೋಡಿ, ಅವರು ಬಾಸ್ಕೆಟ್ ಮಾಡಿರೋಂಥ ಜಾಗ. ಕರ್ಬೇವರೇ, ಖುಷಿಯಾಗಿದೆ ಜಾಗ? ತಿರುಗಿ ಈ ಕಡೆ ಜಾಗ ಖುಷಿಯಾಗಿದೆ. ಮೆಣಸುಬಳ್ಳಿ ಖುಷಿ ಆಯ್ತಾ?
ಸೂಪರ್.
ಎಷ್ಟೋ ವರ್ಷಗಳಿಂದ ಹಳೆ ಕೊಡಗಿಂದ ಹಳೆ ಒಂದು ಬಳ್ಳಿನ ನೋಡೋದಂಗೆ ಆಗಲ್ವಾ?
ನಿಜವಾಗಿ ನಿಜವಾಗಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ಅಲ್ವಾ?
ಹೌದು, ನಿಜವಾಗಿ ಎಲ್ಲರೂ ಬಂದು ವಿಸಿಟ್ ಮಾಡ್ಬೇಕಂತ ಜಾಗ.
ಹಾಂ, ಹೌದು.
ನರ್ಸರಿ ಬೇಕಾದ್ರೆ.
ಒಂದು.